ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗಾಗಿ ನಾವು ಒಂದು ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಅಂದರೆ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತಾರಂದು ಈ ಒಂದು ಈ ಸಾಲಿನ ಒಂದು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ನಡೀಲಿಕ್ಕಿದ್ದು, ಈ ಒಂದು ಪರೀಕ್ಷೆಯ ಕೊನೆಯ ತಯಾರಿ ತಯಾರಿಗಾಗಿ ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ಒಂದು ಸಂಭವನೀಯ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆಗಳನ್ನ ಈಗ ಡಿಸ್ಕಷನ್ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಬನ್ನಿ, ಮೊದಲನೇದಾಗಿ ನೋಡಿ, ಗಿಡಮರ ಪದ್ಯದ ಕರ್ತೃ ಯಾರು? ಸತ್ಯಾನಂದ ಪಾತ್ರೋಟ, ಸಮಿತಿ ರಚನೆ, ದಿನಕರ ದೇಸಾಯಿ, ಸತ್ಯನಾರಾಯಣ ರಾವ್ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಇದು ನಿಮಗೆ ಐದನೇ ತರಗತಿಯ ಒಂದು ಐದನೇ ತರಗತಿಯ ಒಂದು ಪುಸ್ತಕದಲ್ಲಿರುವಂಥ ಒಂದು ಪದ್ಯ. ಗಿಡಮರ ಪದ್ಯದ ಕರ್ತೃ ಅಂತ ಕೇಳಿದಾಗ ಸತ್ಯಾನಂದ ಪಾತ್ರೋಟನವರು ಸರಿಯಾದ ಉತ್ತರ. Option A is the right answer. Okay, next ನೋಡಿ, ಎಲ್ಲೆಲ್ಲೂ ಉಸಿರಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಈ ಪದ್ಯದಲ್ಲಿನ ಪ್ರಾಸಪದಗಳ ಸರಿಯಾದ ಜೋಡಿ ಯಾವುದು? ಇಲ್ಲಿ ಪ್ರಾಸಪದ ಅಂತ ತಂದಾಗ ನಿಮ್ಗೆ ಗೊತ್ತಿದೆ, ರೈಮಿಂಗ್ ವರ್ಡ್ಸ್ ಅಂತ ಇರ್ತೀವಲ್ಲ, ಕ್ಯಾಟ್ ಮ್ಯಾಟ್ ಈ ಥರ ರೈಮಿಂಗ್ ವರ್ಡ್ಸ್. ಅದೇ ಥರನೇ ಇಲ್ಲಿ ಕನ್ನಡದ ಈ ಒಂದು ಪದ್ಯದಲ್ಲಿರುವಂತಹ ಒಂದು ಪ್ರಾಸಪದಗಳ ಗುಂಪು ಯಾವುದು? ಆಪ್ಷನ್ ಎ ಬಂದುಬಿಟ್ಟು ಉಸಿರಬೇಕು ಕಟ್ಟಲಿಕ್ಕೆ ಕನ್ನಡ ಸಂಗಡ, ಉಸಿರಿರಬೇಕು ಕನ್ನಡ, ಕಟ್ಟಲಿಕ್ಕೆ ಸಂಗಡ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಕನ್ನಡ ಸಂಗಡ. ಅಂದರೆ ಕನ್ನಡ ಸಂಗಡ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ, ಕನ್ನಡ ಸಂಗಡ. ಓಕೆ, ನೆಕ್ಸ್ಟ್ ನೋಡಿ, ಗುಂಪಿಗೆ ಮೂರನೇ ಪ್ರಶ್ನೆ, ಗುಂಪಿಗೆ ಸೇರಿದ ಪದ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಆಸನ, ಪೀಠ, ಗದ್ದುಗೆ, ಕಿರೀಟ ಅಂತ ಇದೆ. ನೋಡಿ, ಮೂರನೇ ಪ್ರಶ್ನೆ, ಪೀಠ, ಗದ್ದುಗೆ, ಕಿರೀಟ, ಆಸನ. ಇದರೊಳಗೆ ಗುಂಪಿಗೆ ಸೇರದೇ ಇರುವಂಥದ್ದು ಯಾವುದಂತ ಕೇಳಿದಾಗ ಕಿರೀಟ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ, ಕಿರೀಟ. ಓಕೆನಾ? ನೆಕ್ಸ್ಟ್ ನೋಡಿ, ಕೋಗಿಲೆಯು ಮರದ ಮೇಲೆ ಕುಳಿತು ಮಧುರವಾಗಿ ಕೂಗುತ್ತಿತ್ತು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವಿಲೋಮ ಶಬ್ದವನ್ನು ಬರೆಯಿರಿ ಅಂತ ಇದೆ. ಮಧುರವಾಗಿ ಅಂತ ಇದೆ, ಇದಕ್ಕೆ ವಿಲೋಮ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ಸುಮಧುರ, ಸುಂದರ, ಕರ್ಕಶ, ಕೆಟ್ಟ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಕಶ ಅನ್ನೋದಾಗತ್ತೆ. ಕರ್ಕಶ ಅಂದರೆ ವಿರುದ್ಧ ಪದ, ಮಧುರ, ಕರ್ಕಶ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ರೈಲು ನಿಲ್ದಾಣ ತುಂಬ ಸುಂದರವಾಗಿದೆ. ಈ ವಾಕ್ಯದಲ್ಲಿ ಗುಣವಿಶೇಷಣ ಪದ ಯಾವುದು? ರೈಲು ನಿಲ್ದಾಣ ತುಂಬ ಹಾಗೆ ಸುಂದರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸುಂದರ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇದೊಂದು ಸುಂದರ ಅನ್ನೋದು ಗುಣವಿಶೇಷಣ ಪದ ಆಗಿರುವಂಥದ್ದು. ನೆಕ್ಸ್ಟ್ ನೋಡಿ, ನಾವು ನಿಮ್ಮೊಂದಿಗಿದ್ದೇವೆ, ನಮ್ಮನ್ನು ಮುದ್ದಿಸಿರಿ ಎಂದು ವಿನಂತಿಸಿದವರು ಬೆಕ್ಕು, ಮಂಗ, ನಾಯಿ, ಕರಡಿ. ಇದು ಸಹ ನಿಮಗೆ ಒಂದು ಐದನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿ ಬರುವಂಥ ಒಂದು ಪಾಠದ ಆಧಾರದ ಮೇಲಿದೆ. ಯಾವುದು ಕನ್ನಡ ವಿಷಯದಲ್ಲಿ ಬೆಕ್ಕು, ಮಂಗ, ನಾಯಿ, ಕರಡಿ ಅಂತ ಇದೆ ಇಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಕ್ಕು ಅನ್ನೋದಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಕನ್ನಡದ ಮೊಟ್ಟ ಮೊದಲ ಕವಿ ಯಾರು? Kuvempu, Da Ra Bendre, M Govinda Pai, Nadoja Pampa ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಎಂ ಗೋವಿಂದ ಪೈ. ಇವರು ಕನ್ನಡದ ಮೊಟ್ಟ ಮೊದ ಮೊದಲು ಕವಿಗಳಾಗಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ. ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಕಂಡರು ಡ್ಯಾಶ್ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಇದೆ. ಪ್ರತ್ಯಕ್ಷವಾಗಿ ಕಂಡರು ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಪ್ರಮಾಣಿಸಿ ಕಾಯಿಸಿ ಅಂತ ಇದೆ. ಆಪ್ಷನ್ ಎ. ಬಿ ಬರೆ ಹಚ್ಚಿ ನೋಡು, ಸಿ ಪ್ರಮಾಣಿಸಿ ನೋಡು, ಡಿ ಪ್ರಮಾಣಿಸಿ ಪ್ರಮಾಣಿಸಿ ನೋಡು. ಇಲ್ಲಿ ಪ್ರಮಾಣಿಸಿ ತೋರಿಸು ಅಂತ ಇದೆ. ಆಪ್ಷನ್ ಡಿ ಪ್ರಮಾಣಿಸಿ ನೋಡು ಅಂತ ಇದೆ. ಇದಕ್ಕೆ ಆಪ್ಷನ್ ಡಿ ಪ್ರಮಾಣಿಸಿ ನೋಡು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪ್ರಮಾಣಿಸಿ ನೋಡು. ನೆಕ್ಸ್ಟ್ ನೋಡಿ. ರೆಕ್ಕೆಯುಂಟು ಹಕ್ಕಿಯಲ್ಲ, ಸದ್ದುಂಟು ಗುಡುಗನಲ್ಲ, ಓಡುವೆವು ಮೋಡವಲ್ಲ, ಈ ಒಗಟನ್ನು ಬಿಡಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಮಾನ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ, ವಿಮಾನ. ನೆಕ್ಸ್ಟ್ ನೋಡಿ. ನಮ್ಮ ತಾತನು ನಾನು ಎದ್ದೇಳುವ ಮುಂಚೆ ಎದ್ದು ಎತ್ತುಗಳನ್ನು ಹಿ ಹಿಂಡಿಕೊಂಡು ಹೊಲಕ್ಕೆ ಹೋಗುತ್ತಾರೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಗ್ರಂಥಸ್ಥ ರೂಪ ಅಥವಾ ಗ್ರಾಂಥಿಕ ರೂಪ ಯಾವುದು? ಹಿಡ್ಕಂಡು ಅಂತ ಇದೆ. ಹಿಡಕಂಡು, ಆಪ್ಷನ್ ಎ ಹಿಡಕಂಡು, ಹಿಡಿದುಕೊಂಡು, ಹಿಡಗಂಡು, ಹಿಡಬಂಡು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಡಿದುಕೊಂಡು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹನ್ನೊಂದು. ಅವಳು ಪ್ಲಸ್ ಏಕೆ ಇದನ್ನು ಕೂಡಿಸಿ ಬರೆದಾಗ ಅವಳೇಕೆ, ಅವಳೀಕೆ, ಅವಳೇಕೆ, ಅವಳೀಕೆ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅವಳೇಕೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು ಹ್ರಸ್ವಸ್ವರ, ದೀರ್ಘಸ್ವರ, ಅಲ್ಪಪ್ರಾಣ, ಮಹಾಪ್ರಾಣ ಅಂತ ಇದೆ. ಆಪ್ಷನ್ ಎ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಒಂದು ಅಕ್ಷರಗಳು ಹ್ರಸ್ವಸ್ವರ. ನೋಡಿ, ಕನ್ನಡ ವರ್ಣಮಾಲೆಯನ್ನು ಸರಿಯಾಗಿ ನೋಡಿಕೊಂಡ್ರೆ ನಿಮಗೆ ಒಂದು ಅಂಕಗಳು ಸಿಗುವಂಥ ಚಾನ್ಸಸ್ಗಳಿರ್ತವೆ. ಯಾಕಂದರೆ ಸಾಕಷ್ಟು ಸಲ ಈ ಕನ್ನಡ ವರ್ಣಮಾಲೆ ಟಾಪಿಕ್ ಮೇಲೆ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಓಕೆ, ನೆಕ್ಸ್ಟ್ ನೋಡಿ. ಉತ್ತಮ ಪುರುಷ ಸರ್ವನಾಮ ಅಂತ ಕೇಳಿದರೆ ನಾವು ಬಂದೆವು, ನೀವು ಬಂದೆವು, ಅದು ಬಂದಿತು, ಅವು ಬಂದಿತ್ತು. ಇಲ್ಲಿ ಪುರುಷಾರ್ಥಕ ಸರ್ವನಾಮಗಳು ಅಂತ ತಂದಾಗ ನಾನು ಅಂತ ತಂದರೆ ಇದು ನಾನು ಅಂತ ತಂದರೆ ಇದು ಉತ್ತಮ ಪುರುಷ, ಹಾಗೆ ನೀನು ಅಂತ ತಂದರೆ ಮಧ್ಯಮ ಪುರುಷ, ಅವನು ಅಂತ ತಂದರೆ ಪ್ರಥಮ ಪುರುಷ. ಇದು ನೆನಪಿರಲಿ ನಿಮಗೆ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ನಾನು ಅಂತ ತಂದರೆ ಉತ್ತಮ ಪುರುಷ, ನೀನು ಅಂತ ತಂದರೆ ಮಧ್ಯಮ ಪುರುಷ, ಅವನು ಅಂತ ತಂದರೆ ಪ್ರಥಮ ಪುರುಷ.
ಹಾಗಾದರೆ ಇಲ್ಲಿ ಉತ್ತಮ ಪುರುಷ ಯಾವುದು ಅಂತ ಕೇಳಿದರೆ ನಾನು ಅಥವಾ ನಾವು ಅಂತ ಬರಬೇಕು, ಹೌದಾ? ಆಪ್ಷನ್ ಎ ಸರಿಯಾದ ಉತ್ತರ, ಹೌದಾ? ನೆಕ್ಸ್ಟ್ ನೋಡಿ, ಮಾತೃಶ್ರೀ ಸಮಾನ ಎಂದು ಇವರಿಗೆ ಸಂಬೋಧಿಸಲಾಗುತ್ತದೆ. ಯಾರಿಗೆ ಸಂಬೋಧನೆ ಮಾಡ್ತೀವಿ ಪತ್ರ ಬರಿಬೇಕಾದ್ರೆ ಅಂತ ಕೇಳಿದರೆ ಆಪ್ಷನ್ ಬಿ ತಾಯಿಗೆ ನಾವು ಪತ್ರವನ್ನು ಬರಿಬೇಕಾದ್ರೆ ಮಾತೃಶ್ರೀ ಸಮಾನ ಅಂತೇಳಿ ನಾವು ಬಳಸ್ತೀವಿ. ಸಾರಿ, ತಾಯಿಗೆಲ್ಲ ಚಿಕ್ಕಮ್ಮಳಿಗೆ, ಆಪ್ಷನ್ ಸಿ ಆಗುತ್ತೆ. ಓಕೆನಾ? ಆಪ್ಷನ್ ಸಿ ಮಾತೃಶ್ರೀ ಸಮಾನ, option C is the right answer. ಚಿಕ್ಕಮ್ಮಳಿಗೆ ಪತ್ರ ಬರಿಬೇಕಾದ್ರೆ ಮಾತೃಶ್ರೀ ಸಮಾನ ಅಂತೇಳಿ ಬಳಸ್ತೀವಿ. ಓಕೆನಾ? ನೆಕ್ಸ್ಟ್ ನೋಡಿ, ಹೂವನ್ನು ಪದವನ್ನು ಬಿಡಿಸಿದ ಸಂಧಿ ಪದವನ್ನು ಗುರುತಿಸಿ. ಹೂ ಪ್ಲಸ್ ಅನ್ನು ವಕಾರಾಗಮ ಸಂಧಿ, ಹೂ ಪ್ಲಸ್ ಅನ್ನು ಸವರ್ಣ ದೀರ್ಘ ಸಂಧಿ, ಹೂ ಪ್ಲಸ್ ಒನ್ನು ಲೋಪ ಸಂಧಿ, ಹೂವು ಪ್ಲಸ್ ಒನ್ನು ಆಗಮ ಸಂಧಿ. ಇಲ್ಲಿ ಯಾವ ಸಂಧಿ ಅಂತ ಕೇಳಿದರೆ ಹೂ ಪ್ಲಸ್ ಅನ್ನು ಹೂವನ್ನು, ಇಲ್ಲಿ ವ ಆಗಮ ಆಯಿತು. ಕಚತಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಯಾವ ಸಂಧಿ ಅದು? ಆದೇಶ ಸಂಧಿ. ಅದರೊಳಗೆ ಹಾಂ ಈ ಸಾರಿ ಇದರೊಳಗೆ ವಕಾರಾಗಮ ವ ವ ಆಗಮವಾಗಿದೆ ನೋಡಿ ಇಲ್ಲಿ. ಹೂ ಪ್ಲಸ್ ಹೂ ಪ್ಲಸ್ ಅ ಅನ್ನು, ಇಲ್ಲಿ ಹೊಸದಾಗಿ ಯಾವ ಶಬ್ದ ಆಗಮ ಆಗಿದೆ? ವ ಆಗಮ ಆಗಿದೆ, ಹೌದಾ? ಕೂಡಿಸಿ ಬರಿಬೇಕಾದ್ರೆ ವ ಆಗಮ ಆಯಿತು. ಹಾಗಾಗಿ ಯಾವ ಸಂಧಿ? ವಕಾರಾಗಮ ಸಂಧಿ ಆಗುತ್ತೆ ವಿದ್ಯಾರ್ಥಿಗಳು. ಓಕೆನಾ? ಬಂದನು ಈ ಪದದ ಧಾತು ರೂಪ ಬರೆಯಿರಿ. ಬಂದನು ಅಂತ ಇದೆ, ಆಪ್ಷನ್ ಬಿ ಬಂದ ಅನ್ನೋದು ಸರಿಯಾದ ಉತ್ತರ. ಮಾಡುವನು ಅಂತ ತಂದಾಗ ಮಾಡು, ಈಜುವುದು ಅಂತ ತಂದಾಗ ಈಜು. ನೆಕ್ಸ್ಟ್ ನೋಡಿ, ಚಂದ್ರನು ಹುಣ್ಣಿಮೆಯ ದಿನದಂದು ಬೆಳದಿಂಗಳ ಬೆಳದಿಂಗಳನ್ನು ನೀಡುತ್ತಾನೆ. ಈ ವಾಕ್ಯವು ಯಾವ ಕಾಲ ಕಾಲವನ್ನು ಸೂಚಿಸುತ್ತದೆ? ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಭೂತಕಾಲ, ವರ್ತಭೂತಕಾಲ ಅಂತ ಇದೆ ನೋಡಿ. ಇದಕ್ಕೆ ಆಪ್ಷನ್ ಎ ಭವಿಷ್ಯತ್ ಕಾಲವನ್ನು ಸೂಚಿಸ್ತಾ ಇರುವಂಥದ್ದು. Option A is the right answer. Next one, ಕರ್ತೃವಿನ ಕ್ರಿಯೆಯನ್ನು ಹೇಳುವಂತಹ ಪದ ಯಾವುದು? ಕರ್ತೃವಿನ ಕ್ರಿಯೆಯನ್ನು ಹೇಳುವಂತಹ ಪದವೇ ಅದು ಕರ್ಮ ಪದ ಆಗಿರ್ತದೆ. ಸಿಂಹ ಸ್ವಪ್ನ ಅಂತಂದರೆ ಸಿಂಹದ ಕನಸು, ಕನಸಿನಲ್ಲಿ ಸಿಂಹ ಬರೋದು, ಕನಸಿನಲ್ಲಿ ಹೆದರುವವನು ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಆಪ್ಷನ್ ಸಿ ಕನಸಿನಲ್ಲೂ ಹೆದರುವವನು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಕನಸಿನಲ್ಲೂ ಹೆದರುವವನು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವಿರುದ್ಧ ಈ ಪದದ ವಿಲೋಮ ರೂಪ ಯಾವುದು? ಸಮಾನ, ಅವಿರುದ್ಧ, ನಿರಾರುದ್ಧ, ಸಮುದ್ರ ಅಂತ ಇದೆ. ಆಪ್ಷನ್ ಎ ಸಮು ವಿರುದ್ಧ ಸಮಾನ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸಮಾನ, ವಿರುದ್ಧ ಸಮಾನ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.